ನಮ್ಮ ಈ ಬ್ಯುಸಿ ಶೆಡ್ಯೂಲ್ನಲ್ಲಿ ಅಥವಾ ಪೊಲ್ಯೂಷನ್ನ ಮಧ್ಯ skin care ರೊಟೀನ್ ಅನ್ನೋದು ಒಂದು ಚಾಲೆಂಜಿಂಗ್ ಟಾಸ್ಕ್ ಅಂತಾನೆ ಆಗಿದೆ. ಅದರಲ್ಲೂ ಕೂಡ ಈ ರಿಂಕಲ್ಸ್ ಇರುವಂಥ ಸ್ಕಿನ್ಗಳು ಮತ್ತು ಪಿಂಪಲ್ಸ್ ಹೆಚ್ಚಾಗ್ತಾ ಇರೋದು, ಪಿಗ್ಮೆಂಟೇಷನ್ಗಳು ಹೆಚ್ಚಾಗ್ತಾ ಇರೋದು, ಆಕ್ನೆಗಳು ಹೆಚ್ಚಾಗ್ತಾ ಇರೋದು ಈಗೀಗ ಕಾಮನ್ ಆಗಿ ನೋಡ್ತಾನೆ ಇದ್ದೀವಿ. ಸೊ ಒಂದು ಫ್ರೀ ಆದ ಸ್ಕಿನ್ ಅಂದರೆ ಒಂದು ಯಾವುದೇ ರೀತಿಯ ಸ್ಪಾಟ್ಸ್ ಇಲ್ಲದೆ ಇರೋ ಹಾಗೆ ಕ್ಲಿಯರ್ ಸ್ಕಿನ್ ಅನ್ನೋದು ಪಡೆಯೋದು ತುಂಬಾನೇ ಕಷ್ಟ ಆಗಿದೆ ಅಂತಾನೆ ಹೇಳ್ಬೋದು. ಸೊ ಅಂಥವರು ವರಿ ಮಾಡೋದು ಬೇಕಾಗಿಲ್ಲ. ಇವತ್ತು ನಾನು ಒಂದು ಒಳ್ಳೆಯ ರೆಮಿಡಿಯನ್ನ ತಂದಿದ್ದೀನಿ. ಇದರ ಹೆಸರು ಡೈಮಂಡ್ facial ಪ್ಯಾಕ್ ಅಂತಾನೆ ಹೇಳ್ಬಹುದು. ಸೊ ನೀವು ಡೈಮಂಡ್ facial ಅನ್ನೋದನ್ನ ನೀವು ಪಾರ್ಲರ್ಗಳಲ್ಲಿ ಕೇಳಿರ್ತೀರಾ. ಸೊ ನೀವು ಪಾರ್ಲರ್ಗಳಲ್ಲಿ ಸಾವಿರಾರು ರೂಪಾಯಿ ಖರ್ಚು ಮಾಡಿರ್ತೀರಾ ಆ್ಯಂಡ್ ಆ ಥರ ಗ್ಲೋ ಬೇಕು ಅಂತ ಅಂದ್ಬಿಟ್ಟು ನೀವು ಪ್ರಾಡಕ್ಟ್ಗಳು ನಾನಾ ರೀತಿಯ ಕೆಮಿಕಲ್ ಇರುವಂಥ ಪ್ರಾಡಕ್ಟ್ಗಳನ್ನು ಯೂಸ್ ಮಾಡಿರ್ತೀರಾ. ಸೊ ನೀವು ಇವತ್ತು ನಾನು ಒಂದು ಹೇಳ್ಕೊಡುವಂಥ ಒಂದು ಪ್ಯಾಕನ್ನು ನೀವು ಟ್ರೈ ಮಾಡಿ ವಿಸಿಬಲ್ ರಿಸಲ್ಟನ್ನು ನೀವೇ ನೋಡ್ತೀರಾ. ಸೊ ಈ ಪ್ಯಾಕ್ ಮಾಡೋದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು, ಯಾವ ರೀತಿ ಮಾಡಬೇಕು ಅಂತ ನೋಡೋಣ ಬನ್ನಿ. ಡೈಮಂಡ್ facial ಪ್ಯಾಕ್ ಮಾಡೋದಕ್ಕೆ ಬೇಕಾಗಿರುವ ಸಾಮಗ್ರಿಗಳು ಹಾಲು, ಚಿಯಾ ಸೀಡ್ಸ್, ಅಕ್ಕಿ ಹಿಟ್ಟು, ಆಲೋವೆರಾ ಜೆಲ್ ಹಾಗೂ ಆಯುಷ್ ಪ್ಲಸ್ ಅವರ wild forest honey, vitamin E capsule. ನೋಡಿದ್ರಲ್ಲ ವೀಕ್ಷಕರೇ, ಏನೆಲ್ಲ ಸಾಮಗ್ರಿಗಳು ಬೇಕು ಡೈಮಂಡ್ facial ಪ್ಯಾಕ್ಗೆ ಅಂತ. ಇದರಲ್ಲಿ ನಾನು ತುಂಬಾ ಸಿಂಪಲ್ ಆದ ಇಂಗ್ರೀಡಿಯೆಂಟ್ಸ್ ಅನ್ನ ಬಳಸಿದ್ದೀನಿ. ನಾರ್ಮಲ್ ಆಗಿ ನಮಗೆ ದಿನನಿತ್ಯ ಮನೆಯಲ್ಲಿ ನಾವು ಬಳಸುವಂತದ್ದನ್ನೇ. ಸೊ ನಾನು ಮೊದಲನೇದಾಗಿ ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಡ್ತಾ ಹೋಗ್ತೀನಿ. ಈಗ ಮೊದಲನೇದಾಗಿ ನಾನು ಈ ಚಿಯಾ ಸೀಡ್ಸ್ ಅನ್ನ ಒಂದು ಕಪ್ ನಲ್ಲಿ ಹಾಲು ಹಾಕಿ ನೆನೆಸಿಡ್ತಾ ಇದ್ದೀನಿ ಒನ್ ಅವರ್ಗೆ. ಓಕೆ, ಇವಾಗ ನೆಂದಿದೆ. ಸೊ ಆ ನೆಂದಾದ್ಮೇಲೆ ಅದನ್ನ ಮಿಕ್ಸಿ ಜಾರ್ಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಫೈನ್ ಪೇಸ್ಟ್ ಆಗಿ ಮಾಡ್ಕೊಳ್ಳೋಣ. Okay, chia seeds paste ready ಆಗಿದೆ. ಅದಕ್ಕೆ ನಾವಿವಾಗ ಒಂದೊಂದೇ ಇಂಗ್ರೀಡಿಯೆಂಟ್ಸ್ ಅನ್ನ ಆ್ಯಡ್ ಮಾಡ್ತಾ ಹೋಗೋಣ. ಸೊ ಅಕ್ಕಿ ಹಿಟ್ಟು ಹಾಕೊಳ್ಳೋಣ. ಅಕ್ಕಿ ಹಿಟ್ಟು ಆದ್ಮೇಲೆ ಈಗ ಆಲೋವೆರಾ ಜೆಲ್ ಅನ್ನ ಆ್ಯಡ್ ಮಾಡೋಣ. ಹಾಗೆ ವಿಟಮಿನ್ ಇ ಕ್ಯಾಪ್ಸುಲ್ ಅನ್ನ ಆ್ಯಡ್ ಮಾಡೋಣ. ಫೈನಲ್ ಆಗಿ ಆಯುಷ್ ಪ್ಲಸ್ ಅವರ ವೈಲ್ಡ್ ಫಾರೆಸ್ಟ್ ಹನಿಯನ್ನ ಆ್ಯಡ್ ಮಾಡೋಣ. ಸೊ ನಮಗೆ ಏನು ಈ ಗ್ಲೋ ಸಿಗುತ್ತಲ್ಲ, ಇದು ಮೇನ್ ಆಗಿ ಒಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ ಅಂತಾನೆ ಹೇಳ್ಬೋದು ಹನಿ. ಹನಿ ಅಂದ್ರೆ ನಾರ್ಮಲ್ ಆಗಿ ಎಲ್ಲವೂ ಪ್ಯೂರ್ ಆಗಿರುತ್ತೆ ಅಂತ ಏನಲ್ಲ, ಆರ್ಗ್ಯಾನಿಕ್ ಹನಿಯನ್ನೇ ನಾವು ಬಳಸಿದ್ರೆ ಅದು ರಿಸಲ್ಟು ಟೂ ಹಂಡ್ರೆಡ್ ಪರ್ಸೆಂಟ್ ಕೊಡುತ್ತೆ ಅಂತಾನೆ ಹೇಳ್ಬಹುದು. ಸೊ ಪ್ಯೂರ್ ಆದ ಹನಿ ಬೇಕಾದಲ್ಲಿ ನೀವು ಆಯುಷ್ ಪ್ಲಸ್ ಅವರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು, ಆರ್ಡರ್ ಮಾಡ್ಬೋದು. ಸಿ ಹನಿ ಅನ್ನೋದು health ಅಷ್ಟಕ್ಕೆ ಅಲ್ಲ, ಸ್ಕಿನ್ಗೂ ಕೂಡ ತುಂಬಾನೇ ಒಳ್ಳೆಯದು. ಆ್ಯಂಡ್ ನಮ್ಮ ಆ್ಯಂಟಿ ಏಜಿಂಗ್ ಪ್ರಾಪರ್ಟೀಸ್ ಇದ್ರಲ್ಲಿ ಹೆಚ್ಚಾಗಿ ಇದೆ. ಈಗ ತುಂಬಾನೇ ಏಜ್ ಆಗಿರೋರ್ ಥರ ಕಾಣ್ತಾ ಇರ್ತಾರೆ, ಬಟ್ ಅವ್ರು ಟ್ವೆಂಟೀಸಲ್ಲೇ ಇದ್ರೂ ಕೂಡ ತರ್ಟೀಸ್ ಆಗೆ ಕಾಣ್ತಾ ಇರ್ತಾರೆ. ಅದನ್ನ ತಡೆಗಟ್ಟೋದಕ್ಕೆ ಹೆಲ್ಪ್ ಮಾಡುತ್ತೆ ಹನಿ. ಆ್ಯಂಡ್ ನಾನಾ ರೀತಿಯ health ಬೆನಿಫಿಟ್ಸು skin care ರೊಟೀನ್ಗೂ ಕೂಡ ಯೂಸ್ ಮಾಡ್ಬೋದು. ಎಲ್ಲದಕ್ಕೂ ಕೂಡ ಹನಿ ಒಂದು ಫ್ರೆಂಡ್ ಅಂತಾನೆ ಹೇಳ್ಬಹುದು. ಸೊ ಇದೆಲ್ಲವನ್ನ ಹಾಕಿ ನಾವು ಚೆನ್ನಾಗಿ ಮಿಕ್ಸ್ ಮಾಡೋಣ. ಒಂದು ಪ್ಯಾಕ್ ಕನ್ಸಿಸ್ಟೆನ್ಸಿಗೆ ಬರೋವರೆಗೂ ಮಿಕ್ಸ್ ಮಾಡೋಣ. ಈ ಪ್ಯಾಕ್ ಏರಿ ಯಾವ ರೀತಿ ಬಳಸೋದು ಅಂತಂದ್ರೆ, ನಾರ್ಮಲ್ ಆಗಿ ನೀವು ಸ್ನಾನಕ್ಕೆ ಹೋಗೋದಕ್ಕೆ ಮುಂಚೆ ಈ ಪ್ಯಾಕನ್ನು ನಿಮ್ಮ ಫೇಸ್ ಮೇಲೆ ಹಾಗೂ ನಿಮ್ಮ ಕತ್ತಿನ ಭಾಗದಲ್ಲಿ ನೀವು ಹಚ್ಚಿ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷ ಬಿಟ್ಟು ಡ್ರೈ ಆದಮೇಲೆ ನಾರ್ಮಲ್ ವಾಶ್ ಮಾಡಿ. ವಾಶ್ ಮಾಡಾದ್ಮೇಲೆ ನೀವು ಮಾಯಿಶ್ಚರೈಸ್ ಮಾಡೋದನ್ನ ಮರಿಬೇಡಿ. ಯಾವುದಾದ್ರೂ ಒಂದು ಲೋಷನನ್ನು ನಿಮ್ಮ ಒಂದು ವ್ಯಾಸ್ಲಿನ್ ಆಗಿರ್ಬೋದು, ಕೊಬ್ಬರಿ ಎಣ್ಣೆ ಆದರೂ ಆಗಿರ್ಬೋದು, ಏನೋ ಒಂದು ಹಚ್ಚಿ ಡ್ರೈ ಅಂತೂ ಬಿಡಬೇಡಿ. ಯಾಕಂದ್ರೆ ಆಗಾಗ ಸ್ಕಿನ್ನು ಹೈಡ್ರೇಟ್ ಆಗ್ತಾನೆ ಇರಬೇಕು, ಅದು ಒಣಗೋದಕ್ಕೆ ಬಿಡಬಾರ್ದು. ಸೊ ಇದೆಲ್ಲ ಮಾಡಿ ಈ ಪ್ಯಾಕನ್ನು ನೀವು ಪ್ರತಿನಿತ್ಯ ಹಚ್ತಾ ಬನ್ನಿ. ವೀಕ್ಲಿ ಒಂದು ಟೂ ತ್ರೀ ಟೈಮ್ಸ್ ಮಾಡೋದ್ರಿಂದ ಒನ್ ಮಂತಲ್ಲಿ ನೀವು ವಿಸಿಬಲ್ ರಿಸಲ್ಟನ್ನು ನೋಡ್ತೀರಾ. ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಡುತ್ತೆ, ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಇರೋದಿಲ್ಲ.